ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ Priya anchor YouTube channel. ಇವತ್ತಿನ ಟಿಪ್ಸ್ ಏನಕ್ಕೆ ಅಂತಂದ್ರೆ, ಕೆಲವರು ಕಿವಿ ಮೂಗು, ಹೆಣ್ಮಕ್ಳಂದ್ಮೇಲೆ ನಾವೆಲ್ಲ ಮೂಗು ಚುಚ್ಚಸೇ ಚುಚ್ಚಿಸ್ತೀವಿ, ಕಿವಿ ಚುಚ್ಚಸೇ ಚುಚ್ಚಿಸ್ತೀವಿ. ಹಾಗೆ ಹುಡುಗರು ಕೂಡ ಈಗಿನ ಟ್ರೆಂಡು ಕಿವಿ ಚುಚ್ಚೋದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅದು. ಸೊ ಕಿವಿ ಮೂಗು ಚುಚ್ಚಿಸಿದಾಗ ಗಾಯ ಆಗುತ್ತೆ ಕೆಲವರಿಗೆ, ಕಾಮನ್ ಆಗಿ ತುಂಬ ಕ್ಯೂ ಆಗುತ್ತೆ. ಮತ್ತೆ ಅವರಿಗೆ ಆ ಓಲೆನ ತೆಗೆದ್ಬಿಡ್ಬೇಕು ಅಥವಾ ಮೂಗ್ನತನ ತೆಗೆದ್ಬಿಡ್ಬೇಕು ಅನ್ನೋ ಲೆವೆಲಿಗೆ ಆಗುತ್ತೆ. ಮತ್ತೆ ಕೂಕ್ ಬೆಳೆಯುತ್ತೆ. ಇದು ಹಳ್ಳಿ ಕಡೆ ನಾವು ಪ ಬಳಸೋ ಪದ, ಸಿಟಿ ಕಡೆ ಸಿಟಿ ಕಡೆ ಎಲ್ಲ ಏನು ಬಳಸ್ತಾರೆ ಗೊತ್ತಿಲ್ಲ. ನಾವೆಲ್ಲ ಅದು ಮೂಗೆಲ್ಲ ಚುಚ್ಚಿಸಿದಾಗ ಕೂಕ್ ಬೆಳೆಯುತ್ತೆ ಅಂತ ಹೇಳ್ತಾರೆ. ಸೊ ಇವತ್ತಿನ ಟಿಪ್ಸಲ್ಲಿ ಏನು ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಕಿವಿ ಮೂಗು ಅಂದ್ರೆ ಚುಚ್ಚಿಸಿದಾಗ, ಮೂಗ್ನ ತಾಕುವಾಗ ಅಥವಾ ಕಿವಿ ಓಲೆ ಹಾಕುವಾಗ ಏನಾದ್ರೂ ಗಾಯ ಆಯ್ತು ಅಂತಂದ್ರೆ, ಗಾಯ ಆಗೋಕ್ಕೂ ಮುಂಚೆ ಏನ್ ಮಾಡ್ಬೇಕು, ಗಾಯ ಆದ್ರೆ ಏನ್ ಮಾಡ್ಬೇಕು, ಅಥವಾ ಕೂಕ್ ಬೆಳೆದ್ರೆ ಏನ್ ಮಾಡ್ಬೇಕು ಅಂತ ಹೇಳಕ್ ಹೊರಟಿದ್ದೀನಿ. ಎಸ್, ಇವಾಗ ಸ್ಟಾರ್ಟ್ ಮಾಡೋಣ. ಆ, ನಾನು ನನಗೆ ಕಿವಿ ನನಗೆ ಗೊತ್ತಿಲ್ಲ, ನನಗೆ ಚಿಕ್ಕೋಳಿರುವಾಗಲೇ ಅಮ್ಮ ಚುಚ್ಚಿಸಿದ್ದಾರೆ, ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಕಿವಿ ಚುಚ್ಚಿಸಿದಾಗ ಸ್ಟಾರ್ಟಿಂಗಲ್ಲಿ ಚಿನ್ನದ ಓಲೆನೇ ಹಾಕಿದ್ರು. ಗುಂಡು ಅಂತ ಏನ್ ಹೇಳ್ತೀವಿ, ಗುಂಡುಗಿರುತ್ತಲ್ವ, ಅದರದೊಂದು ಗುಂಡು ಹಾಕಿದ್ರು. ಅದು ನನಗೆ ಗೊತ್ತಿದ್ದಂಗೆ ನಾನು ಪಿ ಯು ಸಿ ಡಿಗ್ರಿವರೆಗೂ ನಾನು ಅದೇ ಗುಂಡಲ್ಲಿದ್ದಿದ್ದು. ಹುಟ್ಟಿದಾಗ ಏನ್ ಕಿವಿ ಗುಂಡು ಹಾಕಿದ್ರು ಅದೇ ಗುಂಡಲ್ಲಿದ್ದೆ. ಅಲ್ಲ, ಫಸ್ಟ್ ಜುಮ್ಕಿ ಥರ ಚಿಕ್ಕದೇನೋ ಹಾಕಿದ್ರಂತೆ, ಫೋಟೋದಲ್ಲಿ ನೋಡಿ ಗೊತ್ತಾಯ್ತು. ಆಮೇಲೆ ಗುಂಡು ಹಾಕಿದ್ರು. ಪಿ ಯು ಸಿ ಡಿಗ್ರಿವರೆಗೂ ನಾನು ಚಿನ್ನದ ಓಲೆಲ್ಲೇ ಇದ್ದಿದ್ದು. ಆ ನಂತರ ಏನ್ ಮಾಡಿದೆ, ಆರ್ಟಿಫಿಷಿಯಲ್ ಓಲೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ, ಕಾಲೇಜಿಗೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಆಗೇನಾಯ್ತು, ಗಾಯ ಆಗಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೆ ಇನ್ನೊಂದು ಏನಂತಂದ್ರೆ, ಬೆಳಗ್ಗೆ ಈ ಆರ್ಟಿಫಿಷಿಯಲ್ ಓಲೆ ಹಾಕೊಂಡು ಹೋದ್ರೆ ಸಂಜೆ ಬಂದು ಗುಂಡು ಹಾಕಕ್ ಆಗ್ತಿರ್ಲಿಲ್ಲ. ಈ ಅನುಭವ ನಿಮ್ಗೆಲ್ಲ ತುಂಬಾ ಜನ ಹೆಣ್ಮಕ್ಳಿಗೆ ಆಗಿರುತ್ತೆ. ಸೊ ಇದ್ ಇವತ್ತು ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಮೊದಲನೇದಾಗಿ ನಿಮಗೆ ಕಿವಿ ಉಣುತ್ತೆ ಅಂತಂದ್ರೆ, ಕೆಲವರಿಗೆ ಆ ಓಲು ಚಿಕ್ಕ ಓಲೆ ಹಾಕಿ ಮತ್ತೆ ದೊಡ್ಡ ಓಲೆ ಹಾಕಕ್ ಆಗಲ್ಲ ಒಂದ್ ನೈಟ್ ಕಳೆದ್ರೆ. ಸೊ ನೀವೇನ್ ಮಾಡಿ ಅಂದ್ರೆ, ನೀವು ಯಾವುದೇ ತರ ಡಿಸೈನ್ ಆಗಿರೋದಾಗಿರ್ಬೋದು, ಆರ್ಟಿಫಿಷಿಯಲ್ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ನೀವು ಯಾವುದೇ ಇಯರಿಂಗ್ ಇಯರಿಂಗ್ಸ್ನ ನೀವು ಹಾಕೊಂಡು ಹೋದ್ರು ನೈಟ್ ನೀವು ಮತ್ತೆ ಚಿನ್ನದ ಓಲೆ ಹಾಕೊಳ್ಳಿ, ನಿಮಗೆ ಓಲ್ ಬೇಗ ಮುಚ್ಚುತ್ತೆ ಅನ್ನೋದಿದ್ರೆ. ಇದು ಹುಡುಗರಿಗಾಗಿರ್ಬೋದು ಹುಡುಗಿರಿಗಾಗಿರ್ಬೋದು ಇಬ್ರಿಗೂ ಅನ್ವಯಿಸುತ್ತೆ. ನೀವು ಮನೆಗೆ ಬಂದಿದ ತಕ್ಷಣನೇ ಚಿನ್ನದ ಓಲೆ ಹಾಕೊಳ್ಳಿ, ಅಥವಾ ಇಲ್ಲಾಂತಂದ್ರೆ ಯಾವ್ದಾದ್ರು ಒಂದು ಕವರಲ್ಲಿ ನೀವು ಕ್ಯಾರಿ ಮಾಡೋದು ತುಂಬಾ ಒಳ್ಳೇದು. ಚಿನ್ನದ ಓಲೆ ಎಲ್ಲೇ ಹೋದ್ರು, ಯಾವುದೇ ನೀವು ಆರ್ಟಿಫಿಷಿಯಲ್ ಓಲೆ ಹಾಕೊಂಡಿದ್ರು ರಾತ್ರಿ ಮಲಗುವಾಗ ನೀವು ಚಿನ್ನದ ಓಲೆ ಹಾಕಿ ಮಲ್ಕೊಳ್ಳಿ, ಮೊದಲನೇದು. ಎರಡನೇದು, ನೀವು ಕಿವಿ ಚುಚ್ಚಿಸಿದಾಗ ಅದು ಕ್ಯೂ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡು ದಿನ ಏನೂ ಇರಲ್ಲ, ಮೂರನೇ ದಿನದಿಂದ ಕ್ಯೂ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ನೀವೇನ್ ಮಾಡ್ಬೇಕು ಅಂದ್ರೆ, ಕಿವಿ ಚುಚ್ಚಿಸ್ಕೊಂಡು ಬಂದಿದ್ದ ದಿನದಿಂದ ನೀವು ಅನ್ನದ ಉಕ್ಕು ಅಥವಾ ಸಾಂಬಾರಿನ ಉಕ್ಕು, ಅಂದ್ರೆ ಇಲ್ಲೆಲ್ಲ ಬೆಂಗಳೂರಲ್ಲಿ ಅನ್ನನೆಲ್ಲ ಕುಕ್ಕರಲ್ಲಿ ಮಾಡ್ತಾರೆ, ನಮ್ಮ ಹಳ್ಳಿ ಕಡೆ ಎಲ್ಲ ಒಲೆಯಲ್ಲಿ ಮಾಡ್ತಾರೆ. ಅನ್ನ ಕುದಿಯುವಾಗ ಮೇಲ್ಗಡೆ ಉಕ್ಕು ನೊರೆ ನೊರೆ ತರ ಬರ್ತಿರುತ್ತೆ ಗೊತ್ತಾ, ಆ ನೊರೆನ ತೆಗೆದ್ಬಿಟ್ಟು ಕಿವಿ ನಿಮಗೆ ಚುಚ್ಚಿರ್ತಾರಲ್ವಾ ಅಲ್ಲಿಗೆ ಹಿಂಗೆ ಹಚ್ಕೋಬೇಕು ಹಿಂದೆ ಮುಂದೆ. ಇದು ಹಳ್ಳಿ ಹೆಣ್ಮಕ್ಳಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಸಿಟಿಲಿರೋರಿಗೆ ಗೊತ್ತಿರುತ್ತೋ ಗೊತ್ತಿಲ್ಲೋ ನಂಗೆ ಗೊತ್ತಿಲ್ಲ, ಆದ್ರೆ ಇಲ್ಲೆಲ್ಲ ಸ್ವಲ್ಪ ಆಯಿಲ್ಮೆಂಟು, ಡಾಕ್ಟರು ಅದು ಇದು ಅಂತಿರುತ್ತೆ. ಇದನ್ನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಯಾವ ಡಾಕ್ಟರ್ನ ಮೀಟ್ ಮಾಡೋದು ಬೇಡ, ಯಾವ ಕ್ರೀಮು ಬೇಡ. ಮತ್ತೆ ಸಾಂಬಾರ್ ಕುದೀತಾ ಇರುತ್ತಲ್ವಾ, ಸಾಂಬಾರ್ ಕುದಿಯುವಾಗ ಮೇಲ್ಗಡೆ ನೊರೆ ನೊರೆ ತರ ಉಕ್ಕು ಬರ್ತಾ ಇರುತ್ತಲ್ಲ, ಆ ನೊರೆನ ಹಿಂಗೆ ತೆಗೆದ್ಬಿಟ್ಟು ಕೈಯಲ್ಲಿ ಕಿವಿಗೆ ಅಪ್ಲೈ ಮಾಡಬೇಕು. ಸೇಮ್ ಅದೇ ಪ್ರೊಸೀಜರು ಮೂಗಿಗೂ ಕೂಡ. ನೀವು ಮೂಗು ಚುಚ್ಚಿಸಿ ಒಂದ್ ಎರಡು ಮೂರು ದಿನ ನಿಮಗೇನು ಕ್ಯೂ ಆಗಲ್ಲ, ಮತ್ತೆ ಆಮೇಲೆ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಕೂಕ್ ಬೆಳೆಯುತ್ತೆ. ಕೂಕ್ ಅಂತಂದ್ರೆ ಒಂಥರ ಒಂಥರ ದಪ್ಪವಾಗಿ ಅದು ಆ ಜಾಗ ಆಗ್ಬಿಡುತ್ತೆ, ಈ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ನೀವು ಅನ್ನದ ಉಪ್ಪು ಅಥವಾ ಸಾಂಬಾರಿನ ಉಪ್ಪನ್ನ ಬಿಟ್ಕೊಳ್ಳೋದು ತುಂಬಾ ಒಳ್ಳೇದು. ಇನ್ನು ನಾನು ನೋಡ್ದಂಗೆ ನಾ ಲತಕ್ಕ ಅಂತ ಒಬ್ರಿದ್ರು, ಅವರು ಪೆಟ್ರೋಲ್ನ ಹಾಕೊಂಡಿದ್ ನಾನು ನೋಡಿದೆ. ಅಂದ್ರೆ ಕಿವಿ ಇಲ್ಲಿ ಎಂತ ಬುಗುಡಿ ಅಂತ ಏನ್ ಹೇಳ್ತಾರೆ, ಇಲ್ಲಿ ಮೇಲ್ಗಡೆ ಚುಚ್ಚಿದ್ರು ಅವರು. ಅದು ಸ್ವಲ್ಪ ಗಾಯ ಆದಂಗ ಆದಾಗ ಅವರು ಪೆಟ್ರೋಲ್ನ ಹಾಕೊಂಡಿದ್ರು, ಅವ್ರಿಗೆ ಅದು ವಾಸಿ ಆಯ್ತು. ಬಟ್ ನಾನು ಯಾವತ್ತು ಪೆಟ್ರೋಲ್ನ ಯಾವತ್ತೂ ನಾನು ಟ್ರೈ ಮಾಡಿಲ್ಲ, ಬಟ್ ಪೆಟ್ರೋಲ್ನ ಹಾಕ್ತಾರಂತ ಕೇಳ್ಪಟ್ಟಿದ್ದೀನಿ. ಬಟ್ ಲತಕ್ಕ ನನ್ನ ಮುಂದೆನೆ ಹಾಕೊಂಡಾಗ ಅವ್ರಿಗೆ ಅದು ವಾಸಿಯಾಗಿದೆ. ಬಟ್ ಪೆಟ್ರೋಲ್ನ ನೀವು ಆದ್ರೆ ಇದು ಮಾಡಿ, ಇಲ್ಲಾಂದ್ರೆ ಬೇಡ. ಬಟ್ ನಾನು ಟ್ರೈ ಮಾಡಿರೋದು ಅಮ್ಮ ನನಗೆ ಮೂಗ್ನತ್ತು ಡಿಗ್ರಿಲಿದ್ದಾಗ ಚುಚ್ಚಿದ್ದು. ಸ್ಟಾರ್ಟಿಂಗಲ್ಲಿ ತುಂಬ ಪೇಯ್ನ್ ಆಗ್ತಿತ್ತು. ನೀವು ಏನು ಕಿವಿ ಚುಚ್ಚಿಸ್ಕೊಂತೀರಾ, ಮೂಗು ಚುಚ್ಚಿಸ್ಕೊತೀರಾ, ಆ ಟೈಮಲ್ಲಿ ಅದಕ್ಕೆ ಯಾವಾಗಲೂ ಹೊಡೆತ ಬೀಳ್ತಾ ಇರುತ್ತೆ. ನೀವು ಆದಷ್ಟು ಕೇರಾಗಿ ನೋಡ್ಕೊಳ್ಳಿ. ಮತ್ತೆ ಇವಾಗ ಮೂಗ್ನತ್ತೆಲ್ಲ ಚುಚ್ಚಿಸಿ ಸ್ವಲ್ಪ ದಿನಕ್ಕೆ ಬಟ್ಟೆ ತೆಗೆಯುವಾಗ, ಬಟ್ಟೆ ಹಾಕೊಳ್ಳುವಾಗ ಎಳ್ದು ಏನಾದರೂ ಗಾಯ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಗಾಯ ಮಾಡ್ಕೊಳ್ದಂಗೆ ಎರಡು ಮೂರು ದಿನ ನೀವು ರಾತ್ರಿ ಮಲ್ಕೊಳ್ಳುವಾಗ ಯಾವಾಗಲೂ ಅನ್ನದುಕ್ಕು ಸಾಂಬಾರಿ ಸಾಂಬಾರಿ ನುಕ್ಕು ಹಾಕಿದಾಗ ಸ್ವಲ್ಪ ಬೇಗನೆ ಮಾಯುತ್ತೆ, ಬೇಗನೆ ವಾಸಿ ಆಗುತ್ತೆ. ಆದರೆ ಉರಿಯುತ್ತೆ ಅಂತ ಅನ್ನೋರು ನೀವು ಅನ್ನದುಕ್ಕನ್ನ ಹಾಕೊಳ್ಳಿ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಕಿವಿ ಮತ್ತು ಮೂಗೇನಿದೆ ಅದು ಬೇಗನೆ ಮಾಯುತ್ತೆ ಮತ್ತು ಬೇಗನೆ ರಿಕವರಿ ಆಗುತ್ತೆ ನಿಮಗೆ. ಮತ್ತು ಮೂಗ್ನತ್ ವಿಷಯಕ್ಕೆ ಬಂದಾಗ ನನ್ನ ಮೂಗ್ನತ್ ಬಗ್ಗೆ ತುಂಬ ಜನ ಕೇಳಿದ್ರಿ, ನೀವು ಯಾವ ಥರ ಮೂಗ್ನತ್ನ ವೇರ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಾನು ಆಲ್ಮೋಸ್ಟ್ ಯಾವಾಗಲೂ ಒಂದೆರಡು ಚಿನ್ನದ ಮೂಗ್ನತ್ ಇಟ್ಕೊಂಡಿದ್ದೀನಿ, ಇನ್ನು ಉಳಿದಿದ್ದು ಎಲ್ಲನೂ ಕೂಡ ಬೆಳ್ಳಿನೇ. ಇದು ಕೂಡ ಬೆಳ್ಳಿ ಮೂಗ್ನತ್ತು. ಏನಿಲ್ಲ ಅಂತಂದ್ರೂ ತುಂಬ ಜನ ಅದೇ ಮೂಗ್ನತ್ ಬಗ್ಗೆ ಕೇಳಿರೋದಕ್ಕೆ ಹೇಳ್ತಿದ್ದೀನಿ. ಏನಿಲ್ಲ ಅಂದ್ರೂ ಒಂದು ಟೂ ಫಿಫ್ಟಿಗೆಲ್ಲ ಮೂಗ್ನತ್ಗಳು ಸಿಕ್ಕುತ್ತೆ ನಿಮಗೆ. ತುಂಬ ಜನ ಕೇಳಿರೋದಕ್ಕೆ ಹೇಳ್ತಿದ್ದೀನಿ. ಇನ್ನೂರೈವತ್ತು ರೂಪಾಯಿಗೆಲ್ಲ ಬೆಳ್ಳಿ ಮೂಗ್ನತ್ಗಳು ನಿಮಗೆ ಎಲ್ಲ ಜ್ಯುವೆಲರಿ ಶಾಪಲ್ಲಿ, ಕೆಲವೊಂದು ಕಡೆ ನೂರೈವತ್ತು ರೂಪಾಯಿಗೂ ಸಿಕ್ಕುತ್ತೆ. ಆದರೆ ಅದು ಬೆಳ್ಳಿ ಅಲ್ಲ ಅಂತ ಹೇಳ್ತಾರೆ, ಏನೋ ಒಂದು ಬೆಳ್ಳಿ ಕಲರ್ ಇರುತ್ತೆ ಅಂತ ಹೇಳಿ ತೊಗೊಬೇಕಷ್ಟೇನೆ. ನಾನು ಏನೇ ಅಂದ್ರೂ ಬೆಳ್ಳಿ ಮೂಗ್ನತ್ ಎಲ್ಲೇ ಹೊರಗಡೆ ಹಾಕೊಂಡು ಹೋಗಿ ಬಂದ್ರು ನೈಟ್ ಆಗಿದ ತಕ್ಷಣ ಚಿನ್ನದ ಮೂಗ್ನತ್ನ ಚೇಂಜ್ ಮಾಡ್ತಿದ್ದೆ ಮುಂಚೆ. ಅಂದ್ರೆ ಬೆಳ್ಳಿ ಮೂಗ್ನತ್ ಬಂದು ಈ ಥರ ರಿಂಗ್ ಥರ ಕೊಕ್ಕೆ ಥರ ಇರೋದು, ಹಾಗಾಗಿ ನಾನು ಚಿನ್ನದ ಮೂಗ್ನತ್ನ ರಾತ್ರಿ ಚೇಂಜ್ ಮಾಡ್ತಿದ್ದೆ. ಈ ಮೂಗ್ನತ್ಗಳು ಬಂದು ನಾರ್ಮಲ್ ಆಗಿ ತಿರ್ಪು, ಈಗ ಚಿನ್ನದೆಲ್ಲ ತಿರುಪು ಬರುತ್ತಲ್ವ, ಒಳಗಡೆಯಿಂದ ತಿರುಪಾಕಿ ಮೇಲ್ಗಡೆಯಿಂದ ಹಾಕೋದು. ಸೊ ಇದು ಆ ಥರ ಇರೋದ್ರಿಂದ ನಾನೇನು ನೈಟ್ ಹೊತ್ತು ಚಿನ್ನದ ಓಲೆನ ಟ್ರೈ ಮಾಡಲ್ಲ. ಇವಾಗ ನಿಮಗೆ ಕೆಲವರಿಗೆ ಒಂದು ಟೆಂತ್ವರೆಗೂ ಅಥವಾ ಫಿ ಪಿ ಯು ಸಿವರೆಗೂ ನಾವು ಚಿನ್ನದ ಓಲೆನೇ ಇದ್ವಿ ಇದ್ವಿ ಮೇಡಮ್, ಬಟ್ ಅದೇ ಇವಾಗ ನಾನು ಆರ್ಟಿಫಿಷಿಯಲ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಆರ್ಟಿಫಿಷಿಯಲ್ ಹಾಕೊಂಡ್ರೆ ಗಾಯ ಆಗ್ತದೆ. ಇಂಥವ್ರಿಗೂ ಕೂಡ ಸೇಮ್, ನೀವು ಅನ್ನ ಅನ್ನ ಕುದೀತಿರುವಾಗ ಮತ್ತೆ ಸಾಂಬಾರು ಕುದೀತಿರುವಾಗ ಮೇಲ್ಗಡೆ ಉಕ್ಕು ಬರುತ್ತಲ್ಲ ಅನ್ನೋರೆ, ಆ ನೊರೆನ ಅಪ್ಲೈ ಮಾಡಿ. ಮತ್ತೆ ಆದಷ್ಟು ಜಾಸ್ತಿ ನೀರನ್ನು ಅದು ಆ ಜಾಗಕ್ಕೆ ಟಚ್ ಮಾಡಬೇಡಿ. ಯಾವ್ದಾದ್ರು ಕಾಟನ್ ಬಟ್ಟೆ, ಕಾಟನ್ ತಗೊಂಬೇಡಿ, ಯಾಕೆಂದ್ರೆ ನಿಮಗೆ ಮೂಗ್ನ ಚುಚ್ಚಿ ಏನಾದ್ರು ಗಾಯ ಆಗಿದೆ ಅಂದ್ರೆ ಕಾಟನ್ ತಗೊಂಡೋಗ ದಾರ ದಾರ ಏನಿದೆ ಅದು ಸಿಕ್ಕಾಕೊಂಡ್ರೆ ಕಷ್ಟ ಆಗುತ್ತೆ. ಯಾವ್ದಾದ್ರು ಒಂದು ಒಳ್ಳೆ ಕಾಟನ್ ಮೆತ್ತಗಿರೋ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಡೈಲಿ ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ಅನ್ನದಕ್ಕೂ ಸಾಂಬಾರಿನ ಉಕ್ಕು ಹಾಕಿರ್ತೀರ, ಹೊರ್ಗಡೆ ಹೋಗ್ಬೇಕು, ಆ ಟೈಮಲ್ಲಿ ಯಾವ್ದಾದ್ರು ಒಂದು ಕ್ಲೀನಾಗಿರೋ ಬಟ್ಟೆ ತಗೊಂಡು ಒರೆಸ್ಕೊಳ್ಳಿ. ನಾನು ಈ ಮೂಗ್ನ ಚುಚ್ಚಿಸಿದಾಗ, ಡಿಗ್ರಿಲಿ ಚುಚ್ಚಿಸಿದಾಗ ತುಂಬ ಒಂಥರ ಕಷ್ಟ ಆಗ್ಬಿಟ್ಟಿತ್ತು ಮೂಗು. ಅಮ್ಮನೇ ಪಾಪ ಅನ್ನ ಮತ್ತೆ ಸಾಂಬಾರೆಲ್ಲ ಕುದಿಯುವಾಗ ಆ ಉಕ್ಕನ್ನ ತಗೊಬಂದು ಯಾವಾಗಲೂ ಹಚ್ಚೋರು, ಇಲ್ಲಾಂದಿದ್ರೆ ಸೀರಿಯಸ್ ಆಗಿ ಇದನ್ನ ಮಾಯಿಸ್ಕೊಳ್ಳೋಕೆ ತುಂಬಾನೇ ಕಷ್ಟ ಆಗ್ತಿತ್ತು. ಅಮ್ಮ ಆ ಥರ ಎಲ್ಲ ಮಾಡಿದ್ಮೇಲೆ ಈ ಮೂಗ್ ಮಾಯ್ದಿದ್ದು. ಈಗ ನನಗೆ ಆರಾಮಾಗಿದ್ದೀನಿ. ಸ್ಟಾರ್ಟಿಂಗಲ್ಲಿ ಏನಾಗ್ತಿತ್ತು, ಈ ಮೂಗ್ನ ಚುಚ್ಚಿಸಿದಾಗ ಶರ್ಟ್ ತೆಗೆಯುವಾಗ, ಶರ್ಟ್ ಟೀ ಶರ್ಟ್ ಎಲ್ಲ ಹಾಕೊಳ್ಳುವಾಗ ಯಾವಾಗಲೂ ಇದಕ್ಕೆ ನೋವಾಗ್ತಿತ್ತು. ಅಂದ್ರೆ ನಾವು ಯಾವಾಗಲೂ ಏನು ಗಾಯ ಮಾಡ್ಕೊಂಡಿರ್ತೀರೋ ಅದ್ರ ಮೇಲೆ ಜಾಸ್ತಿ ಪೆಟ್ಟಾಗ್ತಾ ಇರುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಕೇರಾಗಿ ನೋಡ್ಕೊಳ್ಳಿ. ಈ ಹುಡುಗರು ಮೂಗ್ನತ್ತೆಲ್ಲ ಚುಚ್ಚಿಸ್ಕೊತಿದ್ದೀರಿ ಅಲ್ಲ, ಕಿವಿ, ಸಾರಿ ಕಿವಿ ಚುಚ್ಚಿಸ್ಕೊತಿದ್ದೀರಾ, ಸಾರಿ ಮೂಗ್ನತ್ತೆಲ್ಲ ಕಿವಿ.
ನೀವು ಕಿವಿ ಎಲ್ಲ ಚುಚ್ಚಿಸ್ಕೊಂಡಾಗ ಈ ಟಿಪ್ಸ್ನ ಫಾಲೋ ಮಾಡಿ. ನಿಮ್ಮಮ್ಮ ಅನ್ನ ಸಾಂಬಾರು ಏನಾದ್ರು ಮಾಡುವಾಗ ಚೂರು ಅಡುಗೆ ಮನೇಲಿ ಹೋಗಿ ಕಣ್ಬಿಟ್ಟು ನೋಡಿ, ಅದನ್ನು ಸ್ವಲ್ಪ ಹಿಂಗೆ ತೊಗೊಬಿಟ್ಟು ನೊರೆನ ಅದೇ ಹುಕ್ಕು ಏನು ಬರ್ತಿರೋದು ಅದನ್ನು ತೊಗೊಂಬಿಟ್ಟು ಸ್ವಲ್ಪ ಹಚ್ಕೊಂಡ್ರೆ ಬೇಗನೆ ವಾಸಿ ಆಗುತ್ತೆ, ಬೇಗನೆ ಮಾಯುತ್ತೆ. ಹಾಗೇನೆ ಚಿಕ್ಕ ಮಕ್ಳಿಗೂ ಅಷ್ಟೇನೆ, ಈಗ ಸಣ್ಣ ಸಣ್ಣ ಮಕ್ಳಿಗೆ ಇವಾಗ ಕಿವಿ ಮೂಗು ಕಿವಿ ಕೆಲವ್ರು ಮೂಗು ಚುಚ್ಚಿಸ್ತಾರೆ, ಚಿಕ್ಕ ಒಂದು ಫಿಫ್ತ್ ಸಿಕ್ಸ್ತಲ್ಲೆಲ್ಲ ಚುಚ್ಚಿಸ್ತಾರೆ. ಇನ್ನು ಕೆಲವ್ರ ಮನೇಲೆಲ್ಲ ಕಿವಿ ಅಂತೂ ಚುಚ್ಚೇ ಚುಚ್ಚಿಸ್ತಾರೆ. ಸಣ್ಣ ಮಕ್ಳಿಗೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇದನ್ನ ಮಾಡ್ಬೋದು. ಅಮ್ಮನ ನಾನು ಕೇಳಿದಾಗ ಚಿಕ್ಕ ವಯಸ್ಸಲ್ಲಿ ಅಮ್ಮ ಈ ಥರ ಕಿವಿ ಚುಚ್ಚಿದಾಗ ನಾವು ಸಣ್ಣವರು ಗೊತ್ತಿರಲ್ಲ ಹಿಂಗೆಲ್ಲ ಮಾಡ್ಕೋತಿರ್ತೀವಿ, ಅವಾಗ ಗಾಯ ಆಗಲ್ವಾ ಅಂದರೆ ಕೇರಾಗಿ ನೋಡ್ಕೊಂಡಿರ್ತೀವಿ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಅನ್ನದಕ್ಕೂ ಸಾಂಬಾರಿನಕ್ಕೂ ಎಲ್ಲ ತೆಗೆದ್ಬಿಟ್ಟು ನಾನು ಹಾಕ್ತಾ ಇದ್ದೆ ಚಿಕ್ಕೋಳಾಗಿರುವಾಗಲೂ ಅಂತ ಹೇಳ್ಬಿಟ್ಟು. ನೀವು ಚಿಕ್ಕ ಮಕ್ಕಳಿಗೆ ಕಿವಿ ಚುಚ್ಚಿಸಿದಾಗ ನೀವು ಅನ್ನದುಕ್ಕನ್ನ ಮತ್ತು ಸಾಂಬಾರಿನ ಉಕ್ಕನ್ನ ನೀವು ಯೂಸ್ ಮಾಡ್ಬೋದು. ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡಿ ಆ ಆ ಜಾಗನ ಏನು ಕಿವಿ ಚುಚ್ಚಿರ್ತೀರಲ್ಲ ಆ ಜಾಗನ ನೀವು ಮಾಯಿಸ್ಬೋದು ಆರಾಮಾಗಿ. ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ಫಿಫ್ತ್ ಸಿಕ್ಸ್ತಲ್ಲೆಲ್ಲ ಮೂಗು ಚುಚ್ಚಕ್ಕೆ ಹೋಗ್ಬೇಡಿ. ನನಗೀಗ ಡಿಗ್ರಿಗೆ ಬಂದ್ಮೇಲೆ ಮೂಗು ಚುಚ್ಚಿಸ್ಕೊಂಡಿದ್ದೀನಿ, ಬಟ್ ನನಗೀಗ ಅನ್ನಿಸ್ತಿದೆ ಅಯ್ಯೋ ಮೂಗ್ನ ಚುಚ್ಚಿಲ್ಲ ಅಂದಿದ್ರೆ ಚೆನ್ನಾಗಿರ್ತಿತ್ತು. ಮೂಗ್ನ ಚುಚ್ಚಿಲ್ಲ ಅಂತಂದ್ರೆ ಏನಿಲ್ಲ ಅಂದ್ರೆ ನನಗೊಂದು ಏಯ್ಟೀನ್ ನೈನ್ಟೀನ್ ಅಂತ ಹೇಳೋರು ಎಲ್ಲರೂ, ಹದಿನೆಂಟು ವರ್ಷ ಇರ್ಬೇಕಲ್ವಾ ನಿನಗೆ ಅಂತ. ಇವಾಗ ನೋಡಿದ್ರೆ ಎಲ್ಲರೂ ಒಳ್ಳೆ ಹಂದಿ ಥರ ಆಗಿದೆಯಾ, ಟ್ವೆಂಟಿ ಫೈವ್ ಟ್ವೆಂಟಿ ಒಂದು ತರ್ಟಿ ಇಯರ್ಸ್ ಇರ್ಬೇಕನ್ನಮ್ಮ ನಿನಗೆ ಆಂಟಿ ಅಂತ ಹೇಳ್ತಾರೆ. ಸೊ ಅದಕ್ಕೇನೆ ಚಿಕ್ಕವ್ರು ಇರುವಾಗ್ಲೇ ಯಾರು ಮೂಗು ಚುಚ್ಚಿಸ್ಕೋಬೇಡಿ, ಚುಚ್ಚು ಚುಚ್ಚೋಕ್ಕೂ ಹೋಗ್ಬೇಡಿ. ನೀವು ಒಂದು ಟ್ವೆಂಟಿ ಟ್ವೆಂಟಿ ಅಬೋವ್ ಚುಚ್ಚಿಸ್ಕೊಳ್ಳಿ. ಈಗ ನೋಡಿ ನನ್ನ ತಂಗಿ ಟ್ವೆಂಟಿ ಟೂ, ಮೂಗು ಚುಚ್ಚಿಸ್ಕೊಂಡ್ರೆ ಬೇಡ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಏನಂದ್ರೆ ಮೂಗುನ ಒಂದು ಕರಿ ಕರೆಕ್ಟಾದ ಏಜಲ್ಲೇ ಚುಚ್ಚಿಸ್ಬೇಕು. ನಾವು ಯಾವಾಗಲೂ ಚುಚ್ಚಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕಂದಿರು ಮದುವೆಗೆ ಇನ್ನೊಂದು ತಿಂಗಳಿದೆ ಅನ್ನುವಾಗ ಚುಚ್ಚಿಸ್ಕೊಂಡ್ರು. ಬಟ್ ಆ ಥರ ಎಲ್ಲ ದಯವಿಟ್ಟು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಮದುವೆ ದಿನ ನಮ್ದೊಂದು ಅದು ಬಿಗ್ ಡೇ, ಅವತ್ತಿನ ದಿನ ನೀವು ಮೂಗೆಲ್ಲ ಚುಚ್ಚಿಸ್ಕೊಂಡು ಅದು ಗಾಯ ಆಗಿ ಮತ್ತೆ ಮೇಕಪ್ ಮಾಡುವಾಗ ಬ್ರಷ್ ಟಚ್ ಆಗಿ ಸುಮ್ಮನೆ ಕಷ್ಟಪಡೋದು ಬೇಡ. ಒಂದು ಅಟ್ಲೀಸ್ಟ್ ಫೈವ್ ಮಂತ್ಸ್ ಇರೋಕ್ಕಿಂತ ಮುಂಚೆನೆ ಚುಚ್ಚಿಸ್ಕೊಳ್ಳಿ. ಆಮೇಲೆ ಮೂಗು ಬಲಿಯೋಕ್ಕೂ ಮುಂಚೆ ಚುಚ್ಚಿಸ್ಕೊಳ್ಳಿ. ನೋಡಿ ಈಗ ಮೂಗು ನಂದು ಆಲ್ಮೋಸ್ಟ್ ಬಲ್ತಿದೆ, ದೊಡ್ಡೋಳಾಗಿದ್ದೀನಲ್ವಾ. ಈಗ ಕೆಲವರಿಗೆ ಎಳೆ ಮೂಗಿರುತ್ತೆ, ನಂದು ಸ್ವಲ್ಪ ನಂದು ಓಕೆ ಮೂಗು, ಬಟ್ ನನ್ನ ತಂಗಿದ್ ಬಂದು ಸ್ವಲ್ಪ ದಪ್ಪ ಇದೆ ಮೂಗು, ತಿಕ್ಕಾಗಿದೆ. ಅವಳಿಗೆ ಮೂಗು ಚುಚ್ಚಿದ್ರೆ ಸ್ವಲ್ಪ ಕಷ್ಟ ಅದನ್ನ ಮೇಂಟೈನ್ ಮಾಡೋಕ್ಕೆ. ಸೊ ಹಾಗಾಗಿ ಅಮ್ಮಂದಿರು ಹೇಳ್ತಾರೆ ಎಳೆ ಮೂಗು ಈಗಲೇ ಚುಚ್ಚಿಸು, ಬಲಿ ಬಲ್ತಾದ್ಮೇಲೆ ಕಷ್ಟ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ನೀವು ಚುಚ್ಚಿಸಿ, ತುಂಬ ತೀರಾ ಚಿಕ್ಕವರಾಗಿರುವಾಗಲೂ ಚುಚ್ಚಕ್ಕೆ ಹೋಗಬೇಡಿ. ಇಷ್ಟೇ, ನೀವು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು, ಮೂಗು ಕಿವಿ ಚುಚ್ಚಿಸಿದಾಗ ಗಾಯ ಆಗಬಾರ್ದು, ಕೂಕ್ ಬೆಳಿಬಾರ್ದು, ಮತ್ತೆ ಆರ್ಟಿಫಿಷಿಯಲ್ ಹಾಕಿದಾಗ ಗಾಯ ಆಗ್ತದೆ ಅಂತ ಅನ್ನುವಾಗ ನೀವು ಅನ್ನದುಕ್ಕು ಮತ್ತೆ ಸಾಂಬಾರಿನ ಉಕ್ಕು ಏನು ಕುದೀತಾ ಇರುತ್ತೆ ಅದನ್ನ ನೀವು ಪ್ರತಿದಿನ ರಾತ್ರಿ ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಒಂದು ಮೆತ್ತಗಿರೋ ಬಟ್ಟೆಯಲ್ಲಿ ನೀವು ಆ ಜಾಗನ ಕ್ಲೀನ್ ಮಾಡ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೂಕು ಬೆಳೆಯಲ್ಲ, ಮತ್ತೆ ಕಿವಿನೂ ಗಾಯ ಆಗಲ್ಲ, ಮತ್ತೆ ಮೂಗುನು ಗಾಯ ಆಗಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ Priya ಆಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye, love you all.